ಅಜಯ್, ಅಜಯ್, ಅಜ್ಜಿ, ಅಜ್ಜಿ, ನಿನ್ಕ ನಿನ್ನೆ ಮಾತಾಡಿಸ್ತಾ ಇರೋದು ಅಜ್ಜಿ.
ಯಾಕೋ? ಹಾಂ, ಯಾಕೆ?
ಯಾಕಜ್ಜಿ ಹಂಗೆ ಸಿಟ್ಟಾಗ್ತೀಯ ಮಾತಾಡ್ಸಿದ್ರೆ? ಹಾಂ, ಈಗ ನೀನೇ ಹೋಗಿ ಕರ್ಕಂಬ. ಆಗಾಗ ನನ್ನ ಒಂದು ಮಾತು ಹೇಳಿ ಏನಾಗೋದಾಯ್ತು ಕಣಮ್ಮ ಬಾ ಅಂತೇಳಿ ನೀನೇ ಹೋಗಿ ಕರ್ಕೊಂಬ ಅಜ್ಜಿ, ನಾನಂತೂ ಹೋಗಲ್ಲ.
ನಾನು ಯಾಕೆ ಹೋಗೋಣ? ಹ್ಞೂ, ನಮಗೆ ಕೈಲಾಗಲ್ಲಪ್ಪ ಅಂತೇಳಿ ನಾವೇನೇ ನಮ್ಮ ಪಾಡಿಗೆ ನಾವು ಹೆಂಗ ಮಾಡ್ಕೊಂಡು ನಮ್ಮ ಜೀವನ ನಾವು ಮಾಡ್ತೀವಿ. ನಾವು ಯಾಕೆ ಹೋಗೋಣ? ಹ್ಞೂ, ನಿಮ್ಮ ಸಲುವಾಗಿ ನಾವು ಯಾಕೆ ಹೋಗಕ್ಕಾಗುತ್ತವು?
ಅಲ್ಲ, ಅಮ್ಮ ನೋಡಿದ್ರೆ ಮತ್ತೆ ಬಂದು ಇಲ್ಲ ಐತೆ ಕಣಜ್ಜಿ. ಹಾಂ, ಯಾಕೆ ಇಲ್ಲ ಐತೆ ಇವಾಗ ಅಂತಕ್ಕೆ ಬರೋಕೆ ಅವಳು ಯಾಕೆ ಅಲ್ಲೈತೆ? ಅಮ್ಮನೂ ಅಪ್ಪಯ್ಯ ಕೂಡ ಅಲ್ಲೇ ಇದ್ದಾರೆ. ಹೋಗು, ಮನೆಯಾಗೆ ಬೇಕು ಅಮ್ಮ ಅಂದಂಗೆ ಆಗುತ್ತೆ ಕಣಜ್ಜಿ.
ಅಲ್ವಾ ಇಪ್ಪಾಟು, ನನ್ನ ಮಗಳನ್ನು ಅಳಿಯನ್ನು ಕಳ್ಸಲ್ಲ. ನೀನು ನಿನ್ನ ಹೆಂಡ್ತಿನ ಕರ್ಕೊಂಬಂದು ಅಲ್ಲಿ ಕಾಪ್ರ ಮಾಡ್ಸಂಗಿದ್ರೆ ಮಾಡಿಸು, ಇಲ್ಲ ಹಿಂಗೆ ಇರು ಒಬ್ನೇ. ನಮಗೇನು ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ನಮ್ಮ ಮಾತು ಕೇಳಲ್ಲ ಅಂದಮೇಲೆ ನಾನು ನನ್ನ ಮಗಳಾತು ನನ್ನ ಅಳಿ ಆತು ನಾವು ಯಾತೂ ಹೇಳಲ್ಲ. ಇನ್ನು ನನ್ನ ಮನೆಯಾಗೇನು ಯಾವ ಗಂಡು ಹುಡುಗರಿಲ್ಲ, ಹೆಣ್ಣು ಹುಡುಗರಿಲ್ಲ. ಹಾಂ, ಇವಾಗ ನಮ್ಮ ಸಂಗೀತಮ್ಮ ರಾಜಪ್ಪ ಇಬ್ರು ನಮ್ಮ ನೋಡ್ಕೊಂಬ್ಲೇಳು ಅಷ್ಟೇನೆ. ಹ್ಞೂ, ನಮ್ಮ ಮನೆಗೇನು ಇವಾಗ ಎಂಥದ್ದು ಏನೂ ಬಂದಿಲ್ಲ. ಇವಾಗ ಏನು ಗಂಡು ಹುಡುಗರಿಲ್ಲ ಬಿಡಪ್ಪ, ಅಣ್ಣ ಹೆಂಡ್ತಿ ಬತ್ತಾಳೆ ತಮ್ಮನ ಹೆಂಡ್ತಿ ಬತ್ತಾಳೆ ಎಂಬಾಕಿ ನನ್ನ ಮನೆಯಾಗೆ ಇರ್ತಾನೆ ನನ್ನ ಮಗ ಅನ್ನ ನನ್ನ ಮಗಳ ನನ್ನ ಮಗ ಮಗಳು ಅಂತ ತಿಳ್ಕೊಂಡು ಇಕ್ಕೊಂಬ್ತೀನಿ ಇಬ್ರೊಳ್ನು. ಹ್ಞೂ, ಕಳ್ಸಲ್ಲ ಕಣೋ, ಕಳ್ಸಲ್ಲ, ನನ್ನ ಮನೆಯಾಗೆ ಇರಲಿ ಅವಳು. ಹ್ಞೂ, ನಾನು ನಾಳೆ ಹೇಳಿದ್ದೀನಿ ಸಂಗೀತಮ್ಗೆ, ಇಲ್ಲ ಇದು ಬಿಡ್ರಮ್ಮ ಹೋಗ್ಬೇಡ್ರಿ, ಅಲ್ಲಿ ಅವರಿಬ್ರು ಹೆಂಗನ ಮಾಡ್ಕೊಂಡು ತಿನ್ಲಿ, ನಮ್ಮನ್ನ ನೋಡ್ಕೊಂಡು ನೀವು ಇಲ್ಲೇ ಇರ್ರಿ ಅಂತ ಹೇಳಿದ್ದೀನಿ.
ಇದೇನಜ್ಜಿ ನೀನು ಹಿಂಗೆ ಮಾತಾಡ್ತಾ ಇದೀಯಾ?
ಮಾತಾಡ್ದ ಏನು ನಿಂತಾಗಿ? ಹಾಂ, ಮಾತಾಡ್ದ ಏನು ಅಂಥದ್ದು? ನಾನು ಈ ಪಟ್ಟಿಗ ನೀವು ಶೆನಕ್ಕಿದ್ರು ಗಂಡ ಹೆಂಡ್ತಿ ಶೆನಕ್ಕಿಲ್ಲ ಅಂದ್ರೂ ನಮ್ಮ ಮನೆಯಾಗೆ ಇರ್ರಿ ಅಂತ ಹೇಳಿದ್ದೀನಿ. ನನ್ನ ಮಗ ಇವಾಗ ಅಲ್ಲಿ ಅವರಿಬ್ಬರು ಇರ್ತಾರೆ, ನೀವು ಇಲ್ಲಿ ಇಬ್ಬರು ಇರ್ರಮ್ಮ, ನಾನು ನೋಡ್ಕೊಂಡು ನನಗೂ ಮನೆಯಾಗ ಒಬ್ಳೇನೆ ಬೇಜಾರಾಗುತ್ತೆ ಅಂತ ಹೇಳಿದ್ದೀನಿ. ಅಲ್ಲಿಗಂತೂ ಬರೋಲ್ಲ ಅವರು. ನನ್ನ ಮನೆಯಾಗೇನು ಯಾವ ಗಂಡು ಹುಡುಗರು ಇಲ್ಲ, ಏನಿಲ್ಲ, ಸಸ್ಯರು ಬರೋಲ್ಲ, ಏನಿಲ್ಲ. ನಾಳೆಗೆ ಬೋಳಪ್ಪ ಸಸ್ಯರು ಏನು ಮಾತಾಡ್ತಾರೆ ಎಂಬಕ್ಕೆ ಯಾರೂ ಇಲ್ಲ. ಎಲ್ಲ ಸಸ್ಯ ಮಕ್ಕಳು ಎಲ್ಲ ನಮಗೆ ಅವರೇ.
ಅಲ್ಲೇ ಐಕೆಂತಿ ಹಂಗಾದ್ರೆ ಅಮ್ಮನೂ ಅಪ್ಪನೂ ಹಂಗಾರೆ ಬರಲ್ಲ ಮನೆಗೆ?
ಬರಲ್ಲ ಕಣ, ನಾನು ಅಲ್ಲೇ ಹೇಳಿದ್ದೀನಿ. ಹ್ಞೂ, ಸಂಗೀತಮ್ಗೂ ರಾಜಪ್ಪಗೂ ಅಲ್ಲೇ ಹೇಳ್ಬಿಟ್ಟಿದ್ದೀನಿ. ಇಬ್ಬರ ಹತ್ರನೂ ಮಾತಾಡಿದ್ದೀನಿ. ಕಳ್ಸಲ್ಲ ಇಪ್ಪಟ್ಟು ನಾವು ಆಲೇನೆ ಡಿಸೈಡ್ ಮಾಡಿದ್ದೀನಿ, ಇಲ್ಲೇ ಇರಮ್ಮ ನೀವು, ಏನು ನನ್ನ ಮನೆಯಾಗೇನು ಯಾರೂ ಇಲ್ಲ ಬಿಡಪ್ಪ, ನಾಳೆಗೆ ಸಾಸ್ ಬತ್ತಾಳೆ ಎಂಬಕ್ಕೆ ಯಾರೂ ಬರಲ್ಲ. ಸಾಕಿರೋ ಹೆಣ್ಣು ಹುಡುಗರ್ನೆಲ್ಲ ಮದುವೆ ಮಾಡಿ ಕಳಿಸಿದ್ದೀನಿ, ಯಾರು ಅವಳಿ ಬತ್ತಾನೆ ಎಂಬಂಗಿಲ್ಲ, ಸಾಸ್ ಬತ್ತಾಳೆ ಎಂಬಂಗಿಲ್ಲ, ಯಾರೂ ಇಲ್ಲ, ಎಂಥದ್ದು ಇಲ್ಲ. ಅದಕ್ಕೆ ಹೋಗ್ಬೇಡ್ರಿ ಕಣಮ್ಮ, ಅವರಿಬ್ಬರು ಅಲ್ಲಿ ಇರಂಗಿದ್ರೆ ಇರಲಿ, ಇಲ್ಲ ಅವ್ರ ಜೀವನ ಅವ್ರು ಮಾಡಲಿ, ಇಲ್ಲ ಅಂದರೆ ಹಂಗೆ ಹೋಗ್ಲಿ ಹೇಳು ಅಂತೇಳಿ ನಾನು ಹೇಳ್ಬಿಟ್ಟಿದ್ದೀನಿ ನನ್ನ ಮಗಳಿಗೂ ನನ್ನ ಅಳಿಯಗೂ.
ಅಜ್ಜಿ, ಇದಕ್ಕೆ ಏನು ನಾನು ಹಂಗೇನ ಒಬ್ಬನೇ ಮಾಡ್ಕೊಂಡು ತಿಂಬೋದು ಗೊತ್ತೈತೆ. ಮನೆ ಕೆಲಸದಾರ ನಿಕ್ಕೊಂಡು ನಾನು ಮಾಡ್ಕೊಂಡು ತಿಂತೀನಿ. ಮನೆ ಕೆಲಸದಾರು ಏನು ದುಡ್ಡು ಕೊಟ್ಟರೆ ನಾನು ದುಡಿಯೋ ಸಂಬಳದಾಗೆ ಹೋಗ್ಲೇಳು. ಮನೆ ಕೆಲಸಕ್ಕೆ ದುಡ್ಡು ಕಟ್ಬಿಟ್ಟು ಹತ್ತು ಸಾವಿರ ಅಲ್ಲ ಹದಿನೈದು ಸಾವಿರ ಆಗ್ಲೇಳು. ಮನೆ ಕೆಲಸದವ್ರನ್ನ ಕರ್ಸ್ಕೊಂಡು ಎಲ್ಲ ಅಡುಗೆ ಮಾಡಿಕ್ಕಕ್ಕು ಎಲ್ಲದಕ್ಕೂ ಕರೆಸ್ಕೊಂತೀನಿ ನೋಡೋಣ.
ಆಯ್ತು ಬಿಡಲ್ಲ, ನಿನ್ನ ಪಾಡಿಗೆ ನೀನಿರೋ. ಅಪ್ಪ ಅಮ್ಮನ ಮಾತು ಕೇಳಲ್ಲ, ಹೆಂಡತಿ ಮಾತು ಕೇಳಲ್ಲ ಅಂದಮೇಲೆ ಯಾಕೆ ನಿನ್ನ ಪಾಡಿಗೆ ನೀನಿರು, ಯಾರು ಬೇಡ. ಹ್ಞೂ ನಿನ್ನ ನಿಂದೆ ನಿನ್ನ ಲೋಕ ಅಂದಮೇಲೆ ನಿನ್ನು ನಿನ್ನ ಮನೆಯಾಗೆ ನೀನು ನೀನು ಹಂಗೆ ಬೇಕಂಗಿರಪ್ಪ, ಯಾರು ಬೇಡ ಅಂದ್ರೆ ಹೇಳಿ ಇವಾಗ. ಯಾಕೆ ಅಂತಮ್ಮ ಯಾಕೆ ನೋಡು ಕರ್ಕೊಂಡೋಗಿ ಇಟ್ಕೊಂಡಿದ್ಯಾ ಅಂತ ಅಂದ, ಅದಕ್ಕೆ ಇಲ್ಲೇ ಇರಪ್ಪ ಅಂತೇಳಿ ನಾನು ನನ್ನ ಮಗಳಿಗೆ ಅಳಿಯು ಹೇಳಿದ್ದೀನಿ, ಇಲ್ಲೇ ಇರ್ರಿ, ನೀವು ಎಲ್ಗೂ ಹೋಗ್ಬೇಡ್ರಿ, ನನ್ನ ಮನೆಯಾಗೆ ಇತ್ಕೊಂಡು ಯಾವನ್ ಸವಾಸನ ಬೇಡ, ಯಾವನ್ ನೋಡ್ಕೊಂಬದು ಬೇಡ, ನಮ್ಮನ್ನ ನೋಡ್ಕೊಂಡು ನೀವು ಇಲ್ಲೇ ಇರ್ರಿ ಅಂತ ಹೇಳಿದ್ದೀನಿ. ಹ್ಞೂ ನನಗೂ ಒಬ್ಳೆ ಬೇಜಾರತ್ತ. ಈಗ ನಾನು ಯಾರ್ಯಾರನ್ನ ಇಕ್ಕೆಮನಂತ ನೋಡಿದೆ, ಯಾರೂ ಇರಲಿಲ್ಲ ನನ್ನ ಮನೆಯಾಗಿ. ಅದಕ್ಕೇನೆ ಸಂಗೀತಮ್ಮನು ರಾಜಪ್ಪನ ಇಲ್ಲೇ ಇದ್ಬಿಡ್ರಿ, ಏನು ಇದೇ ಊರೇನಿ, ಏನು ಬೇರೆ ಊರಲ್ಲ ಏನಿಲ್ಲ, ಅದಕ್ಕೆ ಸುಮ್ಮನೆ ಇಲ್ಲೇ ಇರ್ರಿ. ಅಲ್ಲೇ ಅವರಿಬ್ರಿಗೆ ಅವನಿಗೆ ಹೆಂಡ್ತಿ ಬೇಕಂದ್ರೆ ಹೆಂಡ್ತಿನ ಕರ್ಕೊಂಬಂದು ಅವ್ನು ಇಕ್ಕೆಂಬ್ತಾನೆ, ಬ್ಯಾಡ್ಲಿಲ್ಲ ಅಂದ್ರೆ ಅವ್ನ ಪಾಡಿಗೆ ಅವ್ನು ಇರ್ತಾನೆ, ಹಂಗೆ ಇರ್ಲೇಳು ಅಂತೇಳಿ ನಾನು ಸಂಗೀತಮ್ಗೆ ಹೇಳಿದ್ನ್ಯಾಕ. ಹ್ಞೂ ಇನ್ನೇನು ಮಾಡೋಣ, ಇಂಥ ನನ್ನ ಮಕ್ಕಳಿದ್ರೆ ನೋಡ್ಕೆಂಬ್ತಾರೆ ಎಂಬುದು ಏನು ಗ್ಯಾರಂಟಿ ಅಮ್ಮ? ಹಾಂ, ಏನು ಒಬ್ಬನೇ ಮಕ್ಕಳು ಅಂತೇಳಿ ಪ್ರೀತಿಯಿಂದ ಸಾಕಿದ್ಕೆ ಇಂಥ ಮಾಡಿರೇ ಇವರು ಇದೇ ಮರ್ಯಾದೆ ತರೋದು ತಂದೆ ತಾಯಿಗೆ ಕಷ್ಟಪಟ್ಟಿದ್ಕೆ. ಹೋಗೋ ಹೊಲ್ಕ, ಹ್ಞೂ ಹೋಗು, ನನಗೇನ ಬೋಲ್ ಸೆಟ್ ಬರುತ್ತೆ. ಯಾವಾಗ ನಮ್ಮ ಏನೋ ಒಂದಿಟ್ಟು ಮಾತಾಡಿರು ಅಂತ ಅದನ್ನೇ ಒಂದಿಟ್ಟು ದೊಡ್ಡದು ಮಾಡ್ಕೊಂಡು ಹೇಳತ್ತ. ಏನಿಂತ ನೆಲೆಯಲ್ಲಿ ನೋಡಿ, ನಮ್ಮಂತ ಕಾಪ್ರಾಗಿದ್ರೆ ನೀವು ಒಂದಿನ ಮಾಡ್ತಿರ್ಲಿಲ್ಲ ಕಣು, ಅಂತ ಕಾಪ್ರ ಮಾಡಿದ್ದೀವಿ ನಾವು. ಅಯ್ಯೋ ದೇವ್ರೇ, ಅವನಿಗೆ ಬುದ್ಧಿ ಬರ್ಬೇಕಂತಮ್ಮ, ಒಬ್ರು ಹೇಳೋದಲ್ಲ ಸುಮ್ಕಿರ, ಅವ್ರಿಗೆ ಗೊತ್ತಾಗ್ಬೇಕದು. ಒಬ್ರು ಹೇಳಿದ್ರೆ ಅವ್ರಿಗೆ ಸಿಟ್ಟು ಬರ್ತವೆ, ಅಯ್ಯೋ ನಮ್ಮಂತರಿ ಬುದ್ಧಿ ಹೇಳಕ್ ಬಂದ್ರು ಇವರು, ನಮಗೆ ಬುದ್ಧಿ ಹೇಳ್ತಾರೆ ಅಮ್ಮಂಗಾಗುತ್ತೆ. ಬುದ್ಧಿ ಹೇಳಕ್ ಹೋಗ್ಬಾರ್ದು ಸುಮ್ಮನೆ, ಅವ್ರಿಗೆ ಅರ್ಥವಾಗ್ಬೇಕದು. ಅವ್ರಿಗೆ ಅರ್ಥವಾದ್ರೆ ಒಂದಲ್ಲ ಒಂದಿನ ಸುಮ್ಮನೆ ಆಗ್ತಾರೆ.
ನಾನಂತೂ ಕರ್ಕೊಬರಲ್ಲ ಕಣಜ್ಜಿ, ಅದು ಏನಾದ್ರೂ ನಾನು ಮಾತ್ರ ಅವಳನ್ನ ಕರಿಯಕ್ಕೆ ಹೋಗಲ್ಲ. ಬೇಕಾ ಬರಲಿ ಅವಳು, ಬಂದ್ರೆ ನಾನೇನು ಈಗ ಅಪ್ಪ ಅಮ್ಮ ಇರೋದಕ್ಕೆ ನಾನೇನು ಬೇಜಾರು ಮಾಡ್ಕೊಂಬಲ್ಲ ಅಲ್ಲಿ. ನೋಡು, ಅವರು ಸೊಸೆ ಪರವಾಗಿ ಅವರು ಹಿಂಗೆ ಮಾಡಿರಲ್ಲ, ಅವರು ಮನೆ ಬಿಟ್ಟು ಹೋದ್ರಲ್ಲ ಅಂಬೋದು ಅಷ್ಟೇ ನನಗೆ ಬೇಜಾರು. ನೋಡು, ಮಗನ ಸಲುವಾಗಿ ಮಗ ಒಬ್ಬನೇ ಇದ್ದಾನೆ ಅಂಬೋದೇನು ಒಂದಿಟ್ಟು ಯೋಚನೆ ಮಾಡಲಿಲ್ಲ ಅಂತ ಅದಕ್ಕೆ ನಾನು ಬೇಜಾರು ಮಾಡ್ಕೊಂಡಿದ್ದೆ ಅಷ್ಟೇ. ನಾನು ಮಾತ್ರ ಕರ್ಕೊಂಬರಲ್ಲ, ಎಂಥ ಪರಿಸ್ಥಿತಿ ಬಂದರೂ ನಾನು ಕರ್ಕೊಬರಲ್ಲ.
ಬೇಡ, ಇಲ್ಲಿ ಯಾರಿಗೆ ಹೇಳ್ತಾ ಇದೀಯ ನೀನು? ಆ ಯಾರಿಗೆ ಹೇಳ್ತಾ ಇದೀಯ ಅಂತ ನನಗೇನು ಹೇಳ್ತಾ ಇದೀಯ? ಕರ್ಕೊಂಬರಲ್ಲ ಅಂತ. ನೀನ್ ನೀನುಂಟು, ನಿನ್ನ ಹೆಂಡತಿ ಉಂಟು, ನಾ ಉಂಟು, ನನ್ನ ಮಕ್ಕಳು ಉಂಟು, ನನ್ನ ಅಳಿ ಉಂಟು, ಅಷ್ಟೇನೆ. ಹಾಂ, ನನ್ನ ಮಗಳಿಗೆ ಹೇಳಿದೀನಿ ಹೋಗ್ಬೇಡ್ರಮ್ಮ, ಅವ್ರು ಏನಾರ ಮಾಡ್ಕೊಂಬ್ಲೇಳ, ಅವ್ರು ಚೆನ್ನಾಗಾಗ್ಲೇ ಹೇಳು, ನೀವು ಹೋಗ್ಕೊಡ್ದು ಅಂತ ಹೇಳಿದ್ದೀನಿ. ಅವ್ರು ಅಲ್ಲೇ ಇರ್ತಾರೆ ನನ್ನ ಮನೆಯಾಗಿ, ಅಲ್ಲೇ ನೋಡ್ಕೊಂಡು ನಮ್ಮ ಮನೆ ಪರೆ ತಕೊಂಡು ಅಲ್ಲೇ ಇರ್ತಾರೆ ಅಷ್ಟೇನೆ. ಹ್ಞೂ ನಮ್ಗಿನ್ನೇನು ಯಾರು ಇಲ್ಲ ಏನಿಲ್ಲ. ಕಿರ ಅಲ್ಲೇ ಇರಲಿ ಸಂಗೀತಮ್ಮ, ಹೆಂಗೋ ನಿನ್ಗೂ ಬೇಜಾರು ಒಬ್ಬಳೇ ಇರೋಕ್ಕೆ, ಇವ್ರ ಪಾಡಿಗೆ ಇವ್ರು ಇರಲಿ, ಅವ್ರ ಪಾಡಿಗೆ ಅವ್ರು ಇರ್ತಾರೆ.
ಬಿಡು, ನನಗೆ ಗೊತ್ತೈತೆ ಹೆಂಗಿರ್ಬೇಕು ಅಂತ. ಏನು ಯಾರ ತಾಗೇನು ಹೇಳಿಸ್ಕೋಬೇಕಾಗಿಲ್ಲ, ನನಗೆ ಗೊತ್ತೈತೆ ನಾನು ಹೆಂಗಿರ್ಬೇಕು ಅಂತ. ನಾನು ಇರ್ತೀನಿ, ನನಗೇನು ಎಂಥ ಪರಿಸ್ಥಿತಿ ಬರಲಿಲ್ಲ ನಾನು ಮಾಡ್ಕೊಂಡು ಉಣ್ತೀನಿ. ಹ್ಞೂ, ಅದೇನಾಗುತ್ತೋ ಆಗಲಿ, ಇನ್ನೇನು ಮಾಡೋಕ್ಕಾಗುತ್ತೆ, ನನ್ನ ಹಣೆ ಬರ್ದಾಗೆ ಇದ್ದಂಗೆ ಆಗುತ್ತೆ. ಅವ್ರು ಮಾತ್ರ ನನ್ನ ಬೈಯೋದು ಸರಿ, ನಾನು ಮಾತ್ರ ಅವ್ರ ತಾಗೆ ಹೆಂಗೆ ಬೇಕು ಹಂಗೆ ಬೈಸ್ಕೊಂಡು ಇರ್ಬೇಕಂತೆ. ಹಾಂ, ನಾವು ಮಾತ್ರ ಬೈಯಂಗಿಲ್ವಂತ ನೋಡಪ್ಪ, ಇದು ಹೆಂಗೈತಿ.
ಸುಮ್ಕಿರ ಯಾಕ ಯಾತ ಹೇಳಕ್ಕೆ ಸುಮ್ಮನೆ ಯಾಕೆ ಗಲಾಟೆ? ನಾವೇ ಆತ ಹೇಳಕ್ ಹೋಗ್ಲಿಲ್ಲ ಕಣ್ ಭಾಗ್ಯಮ್ಮ, ಅವನಾಗಿ ಬಂದು ಅಜ್ಜಿ ಅಜ್ಜಿ ಅಂತ ಮಾತಾಡಿಸ್ತಾ ಅದಕ್ಕೆ ಹೇಳ್ತಾ ಇದ್ದೀನಿ. ಹಾಂ, ಹೆಂಗೆ ಮಾಡ್ಕೊಂಡು ಉಂಬಬೇಕು ಅವನಿಗೆ ಗೊತ್ತಂತೆ, ಮಾಡ್ಕೊಂಡು ಉಂಬ್ಲೇಳು. ಇನ್ನು ಯಾರು ನಿಂಗೆ ಕೇಳ್ಬೇಕು, ಇಲ್ಲಿ ಯಾಕೆ ಮಾತಾಡಿಸ್ಬೇಕು ಮತ್ತೆ? ಮಾಡ್ಕೊಂಡು ಉಂಬಾನು ಎಲ್ಲ ಗೊತ್ತಿರ, ಇಲ್ಲಿ ಯಾಕೆ ಮಾತಾಡಿಸ್ಬೇಕು?
ಸರಿ ಆಯ್ತು ಬಿಡಜ್ಜಿ, ಮಾತಾಡ್ಸಿದ್ದು ತಪ್ಪಾತು, ನೀನು ಇರಲ್ಲ, ಹೋಗ್ತೀನಿ.
ಈ ಹುಡುಗಿ ಯಾಕೆ ಹಿಂಗೆ ಕೆಟ್ಟೈತಿ? ಏ ಹೇಳು ಅಲ್ಲ, ಸೆನ್ ಸೆನಕ್ಕಿದ್ದು ಇಸ್ತಿನ ಒಳ್ಳೆಯಾರ ನಿಶಂಡು ಇವಾಗ ಯಾಕೆ ಕೆಟ್ಟಾರ ನಿಶಂತಾವಿವು? ತಿಂದು ಲಾಂಡು ಕುಕ್ಸುತ್ತೆ. ಚೆನ್ನಾಗಿ ನೋಡ್ಕೊಂಡ್ರಲ್ಲ ಅದ್ನೇ ಮಗ ಅಂತ. ಅದಕ್ಕೆ ಏನೋ ಮಾತಾಡೋರು, ಅದನ್ನೇ ಒಂದು ಮಿದ್ದಿದ್ದೆ ಮಿದ್ರ ಆಗುತ್ತೆ ನಮ್ಮ ಮಿದಿತ ನಂಗೆ ಟಮ್ ಟಮ್ ಇದ್ದಂಗೆ. ಏ ಹೋಗಿ ನನ್ನ ಯಾಕೆ ಅನ್ಬೇಕು ಅವರು, ನನ್ನ ಯಾಕೆ ಅನ್ಬೇಕು ಅಂತಾನೆ. ಏ ಹೇಳು ಒಂದು ಏಟನ ಗೊತ್ತಾಗಲ್ಲ, ಏಟನ ಹೇಳಿರಿ ಅರ್ಥ ಮಾಡ್ಕೋಬೇಕು. ನಾನು ಅದಕ್ಕೇನೆ ನಮ್ಮ ಸಂಗೀತಮ್ಮಗೂ ರಾಜಪ್ಪಗೂ ಹೇಳಿದ್ದೀನಿ. ಹ್ಞೂ ನೀವು ಹತ್ತಲ್ಲ ಕೆಡ್ಸಬೇಡ್ರಿ, ಸುಮ್ಮನೆ ಉಂಡ್ಕೊಂಡು ಇಲ್ಲಿಂದ ಕೆಲ್ಸಕ್ಕೆ ಹೋಗ್ಕೊಂಡು ಕಳ್ಕೊಡ್ರಿ. ಅವರಿಬ್ರು ಇರ್ಲೇಳು ಗಂಡ ಹೆಂಡತಿ. ಯಾಕಂದರೆ ನೀವು ಎಲ್ಲ ಮಾಡ್ತಿರಲ್ಲ, ಅವರಿಗೆ ಜವಾಬ್ದಾರಿ ಎಂಬುದಿಲ್ಲ. ಆ ಪಾಡಿಗೆ ಅವ್ರು ಬೇರೆ ಮಾಡ್ಕೊಂಡು ನೋಡ್ರಿ ಜವಾಬ್ದಾರಿ ಎಂಬುದು ಬರುತ್ತೆ ಅಂತ ನಾವು ಅದನ್ನೇ ಹೇಳಿರೋದು. ಏ ಮನೆ ನೋಡಕ್ಕೆ ಸರ್ ಬರಲ್ಲ ಸಂಗೀತ ಮೇಲೆ ಇದಕ್ಕೆ ಎರಡೇ ದಿನಕ್ಕೆ ಬೇಕೋ ಅನ್ಸುತ್ತೆ. ಬಾಗ್ಲಾಗ ಒಂದು ಇಟ್ಟು ಒಂದಿಟ್ಟು ಕಸ ಹೊಡೆದಿಲ್ಲ ಹಂಗೈತೆ ಮನೆ. ಹಾಂ ಸಂಗೀತ ಇದ್ದಿದ್ರೆ ದಿನ ದಗ ಬೈನಾಗ ಬಾಗ್ಲು ನೀರು ಹಾಕೋದು ರಂಗಲ ಗಗನಮ್ಮಿದ್ದಿದ್ರೆ ಮನೆ ಲಕ್ಷಣನೇ ಬೇರೆ. ಹಾಂ ಆ ಸಂಗೀತಮ್ಮನೂ ಗಗನಮ್ಮಿದ್ರೆ ಮನೆ ಮನೆನೇ ಒಂಥರ ನೋಡಕ್ಕೆ ಚಂದ. ಹ್ಞೂ ಹೆಂಗೆ ಮನೆ ಇಟ್ಕೊಂಡಿರ್ತಾರೆ, ಎಷ್ಟು ಅಚ್ಚುಕಟ್ಟಾಗಿ ಒಂದಿಟ್ಟು ಎಲ್ಲೆಲ್ಲೂ ಧೂಳು ಬಿದ್ದಿರಲ್ಲ, ಹಂಗೆ ನೀಟಾಗಿ ಇಟ್ಕೊಂಡಿರ್ತಾರೆ. ಮನೆಯಾಗೆ ದಿನ ದೀಪ ಹಚ್ಚೋದು, ಎಲ್ಲ ರಂಗೋಲಿ ಹಾಕೋದು, ಎಂಥ ಆಸೆನಕ್ಕೆ ಮನೆಯಾಗೆಲ್ಲ ಅಡುಗೆ ಅದು ಇದು ಮಾಡ್ಕೊಂಡು ಹೊತ್ತು ಬಟ್ಟೆ ಉಣ್ಕೊಂಡು ಎಷ್ಟು ಚೆನ್ನಾಗಿರೋರು. ಹ್ಞೂ ನೀ ನನ್ನ ಮಗ ಇಲ್ಲದ್ದು ಇದು ಮಾಡ್ಕೊಂಡು ಇದು ಮಾಡ್ಕೊಂತಾನೆ ಸುಮ್ಕಿರು. ಹ್ಞೂ ಅನ್ಬೋಸ್ಲೇಡು ಗೊತ್ತಾಗುತ್ತೆ. ಏನೋ ಮಾತಾಡಿರ್ತಾರಪ್ಪ, ಹಂಗೆ ಏನೋ ಒಂದು ಬಂದಿರುತ್ತೆ, ಅದನ್ನೇ ಒಂದು ಇದು ಮಾಡ್ಕೊಂಡ್ರೆ ಆಗುತ್ತೆ. ಹಾಂ ಅದನ್ನಲ್ಲಿ ಬಿಟ್ಟಾಕ್ಬೇಕು. ಯಾರನ್ನೊಬ್ರು ಸೋಲ್ಬೇಕಮ್ಮ. ಹ್ಞೂ ಇಲ್ಲ ನಾನು ಸೋಲಲ್ಲ ನಾನು ಸೋಲಲ್ಲ ಅಂತಂದರೆ ಅವಳು ಹಂಗೇನೆ, ಅವಳು ಸೋಲಲ್ಲ ಅಂತಾಳೆ. ನಮ್ಮಪ್ಪನ ಯಾಕೆ ಅನ್ಬೇಕು ನೀನು, ನಮ್ಮಪ್ಪನ ಯಾಕೆ ಅನ್ಬೇಕು ನೀನು ಅಂತ ಅವಳು. ಹ್ಞೂ ಏ ಯಾರು ಹೇಳೋಕ್ಕಾಗಲ್ಲ. ನಾನು ಅದಕ್ಕೇ ಸಂಗೀತಮ್ಗೆ ಹೇಳಿದ್ದೀನಿ, ನೀವು ಎಲ್ಲ ಮಾಡಿರಲ್ಲ, ಅವ್ರಿಗೆ ಅದಕ್ಕೆ ಇದು ಜವಾಬ್ದಾರಿ ಇಲ್ಲ, ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಬ್ಲಿ ಸುಮ್ಮನೆ ಅಂತ ಹೇಳಿದ್ದೀನಿ. ಹಾಂ ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳಿದ್ದೀನಿ. ಕಾಣಿಸಿ ಅಂತ ಮನೆಯಿಂದ ಹಸಿ ಕಳಿಸ್ಬೇಕು ಅವನ್ನ. ಮನೆ ಇದ್ರೆ ಬಿಡು ಮಾಡ್ಕೊಂಡು ನಿಮ್ತಾನೆ. ಇವ್ರ ಮನೆ ಕಟ್ಟಿರೋದಲ್ಲ ಸಂಗೀತ ಮರೆ, ಅವನೇನು ಕಟ್ಟಿಲ್ಲ ಏನಿಲ್ಲ. ಹಸಿ ಕಳಿಸ್ರಿ ಮನೆ ಬಿಟ್ಟು ಅನ್ಬೇಕು. ಮನೆ ಬಿಟ್ಟು ಹಸಿ ಕಳ್ಸಿರಿ ಗೊತ್ತಾಗುತ್ತೆ. ಹಾಂ ಮನೆ ಬಿಟ್ಟು ಹೋಗಪ್ಪ ನಿನ್ನ ಪಾಡಿಗೆ ನೀನು, ನಿನ್ನ ಹೆಂಡತಿ ಕರ್ಕೊಂಡು ಕರ್ಕೊಂಡು ಇಕ್ಕೆ ಮಂಗಿದ್ರೆ ಇಕ್ಕೆ, ಇಲ್ಲಾಂದ್ರೆ ಇರ್ಬೇಡ ನಮ್ಮ ಮನೆಗೆ ನಾವು ಕಟ್ಟಿರೋ ಮನೆ ಅಂತೇಳಿ ಒಂದಿಟ್ಟು ದಬಾಯಿಸಿದ್ರೆ ಸುಮ್ಮನೆ ಆಗ್ತಾನೆ. ಇರ್ಲಿಲ್ಲ ಬಿಡು ನೋಡೋಣದೇ ಅವನಿಗೇನೇನೊಂದು ಎರಡು ದಿನ. ಹಾಂ ಈಗ ನಾ ಸಿಟ್ಟಿಗೆ ಮಾತಾಡ್ತಾನೆ ಸುಮ್ಮನೆ ಒಂದು ತಿಂಗ್ಳು ಆಗ್ಲೇಳು ಇರ್ಲೇಳು ಒಂದು ತಿಂಗ್ಳೇನು ಹ್ಞೂ ಏನು ಅಂಥದ್ದೇನು ಬಂದಿಲ್ಲ, ಒಂದು ತಿಂಗ್ಳು ಇರ್ಲೇಳು ಅನುಭವಿಸ್ಬೇಕು ಗೊತ್ತಾಗುತ್ತೆ. ಮುದ್ದಿಲ್ದಲೇನೆ ಮನೆ ಮಾಡಿಕರೆ ಇಲ್ವಲ್ಲಪ್ಪ, ಎಲ್ಲ ಇದ್ರೆ ಹೆಂಗೆ ನೋಡ್ಕೊಂತಾರೆ ಏನು ಅಂತ ಎಲ್ಲ ಗೊತ್ತಾಗ್ಬೇಕು, ಅನುಭವಿಸ್ಬೇಕು ಅವನು. ಅದೇ ಮತ್ತೆ ನಾನು ಲಸ್ಮಕಾಯಿ ಹೋಗಿದ್ವಮ್ಮ ಹೇಳಿವ ಅವನು ಅದಕ್ಕೇನೆ ಕರ್ಕೊಂಬರಲ್ಲ ಅನ್ನಮ್. ಹ್ಞೂ ಲಸ್ಮಕಾಯಿನ ಬೈತಿತ್ತು, ನೀನೇನಲ್ಲ ಹುಡ್ಗ ಇಂಥನಾಗಿದೆಯಾ ಅಂತ ಬೈತಿತ್ತು. ಅವ್ನು ಯಾರು ಹೇಳಿದ್ರು ಕೇಳಲ್ಲ, ಅವ್ನಿಗೆ ಕೇಳ್ದಂಗೆ ಮಾಡೋದು ಹೇಳು. ನೋಡೋದ್ರಲ್ಲ ವೀಕ್ಷಕರೇ, ನಾನು ಸ ಸರಿಯಾಗಿ ಬೈದೆ ನನ್ನ ಮಗಳು ನೋಡಿ ಏನು ಕಳ್ಸಲ್ಲ ನಡಿಯ ಅಂತೇಳಿ ಸರಿಯಾಗಿ ಬೈದೀನಿ. ಹ್ಞೂ ನಮ್ಮ ಅಜ್ಜಿ ಹಿಂಗೆ ಬೈತಂತ ನಾನು ಯಾವತ್ತು ಯಾವ ಮೊಮ್ಮಕ್ಕಳು ನಾನು ಯಾವತ್ತೂ ಬೈದಿರಲಿಲ್ಲ, ಇವತ್ತು ಬೈತಾ ಇದ್ದೀನಿ. ನೋಡ್ತಾ ಇರಿ, ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.